ಹಾಯ್ ಹಲೋ ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಒಳಗೆ ಸ್ಪೆಷಲ್ ರೆಸಿಪೀಸ್ ಅದಾವ, ನೋಡೋಣ ಬರ್ರಿ. ಸೊ ಮಾರ್ನಿಂಗ್ ಟ್ಯೂಷನ್ ನಡೆದಿತ್ತು.
ಮಾತಾಡ.
ಆತರು ಮುಖ ರೋಣನ್ ಓದಾಕತ್ತಾನ, ಭುವನ ಕ್ವಶನ್ ಆನ್ಸರ್ ಒಪ್ಸಕತ್ತಾನ, ಹೇಳ್ತಾನೆ ನೋಡ್ರಿ ಹಿಂಗ.
ಕ್ಲಾಸಿಗೆ ಹಾಕ್ರಿ ನಾ. ನೀ ಹೇಳ, ಗ್ರಾಸ್ಲ್ಯಾಂಡ್ ಬಗ್ಗೆ ಹೇಳ್ಬೇಡ.
Grasslands are regions dominated by grasses.
Lakh ಕೊಡ್ರಿ.
ಕರೆ ಇನ್ನೊಂದ್ಸಲ ಸ್ಟಾರ್ಟ್ ಮಾಡಿ.
ಸೊ ಅವ್ರಿಗೆ ಡಿಫ್ರೆಂಟ್ ಏನಂತಂದ್ರೆ ಲ್ಯಾಂಡ್ form ಅದಾವ, ಅದ್ರಾಗಿಂದ ಒಂದು Answer ಫಾರೆಸ್ಟದ ಬಗ್ಗೆ ಹೇಳಾಕತ್ತಿದ್ದ.
Regions dominated by grasses. There are not too many shrubs and trees. Uh, these uh, grasslands give, uh, give shelter to variety of including giraffe, zebra, gazelles,
so morning morning class ತೊಗೊಂಡಿದ್ನಿ ಇವತ್ತು, exam ಬೇರೆ ಸಮೀಪ ಬಂದಾವ ಅಂಥೇಳಿ.
ಗ್ಯಾಸಲ್.
gazelles ಮತ್ತು ಕಂಗೂರು.
ಅವ್ರು ರಿವಿಷನ್ ಮಾಡ್ಕೊಳಕತ್ತಿದ್ರು ಇಬ್ಬರು. ಸೊ ಇನ್ನು ಅವ್ರನ್ನ ಕಳ್ಸಿದ ಮೇಲೆ ನಾಷ್ಟ ಮಾಡ್ಕೊಂಡೆ ರೀ. ಇವತ್ತು ಫುಲ್ ವೆಜಿಟೇಬಲ್ ಪುಲಾವ್ ಅನ್ಕೊಂಡಿರೇನ್ರಿ? ಅಲ್ಲ ರೀ, ನಾ ಏನಂತ ಗೆಸ್ ಮಾಡಬಹುದೇನ್ರಿ? ಸೊ ಎಕ್ಸಾಕ್ಟ್ಲಿ ಏನಪ್ಪ ಅಂತಂದ್ರೆ ವೆಜಿಟೇಬಲ್ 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 ಉಪ್ಪಿಟ್ಟು. ಸೊ ಉಪ್ಪಿಟ್ಟು ಮಾಡಾಕತ್ತಿದ್ದೆ, ನನ್ನ ದೊಡ್ಡ ಮಗ ಮನ್ಯಾಗಿದ್ದ. ಹಿಂಗೆ ಸ್ವಲ್ಪ ಸ್ಪೆಷಲ್ ಇರಲಿ ಅಂತೇಳಿ ಎಲ್ಲ ವೆಜಿಟೇಬಲ್ಸ್ ಇದ್ದು ಅಂತೇಳಿ ವೆಜಿಟೇಬಲ್ ಉಪ್ಪಿಟ್ಟು ಮಾಡಿದ್ನಿ. ಚಲೋ ಆಗಿತ್ತು. ಮಾರ್ನಿಂಗ್ ಒಂದು ಎರಡು ತಾಸು ಕ್ಲಾಸ್ ತೊಗೊಂಡಿದ್ದೆ ಅವ್ರಿಗೆ, ಯಾಕಂದ್ರೆ ಮತ್ತೆ ನಂಗೆ ಸಂಜೆ ತನಕ ಅಂದ್ರೆ ಆಗಂಗಿಲ್ಲ ಅಂಥೇಳಿ. ಇನ್ನು ಅದಾದಮೇಲೆ ನೋಡಿರಿ, ಏನಪ್ಪ ಅಂದ್ರೆ ಸ್ಪೆಷಲ್ ಮಟರ್ ಇದ್ದು ಇವತ್ತು, ಹಿಂಗಾಗಿ ಮಟರ್ದ ಸ್ಪೆಷಲ್ ಮಾಡೋಣ ಅಂಥೇಳಿ ಅಂದ್ಕೊಂಡು ರೆಡಿ ಮಾಡ್ಕೊಂಡು ಒಂದು ಈಸಿ ರೆಸಿಪಿ ನೋಡಿದ್ದೆ. ಅದು ಮಾಡ್ಬೇಕಂತ ಭಾಳ ದಿನ ಆಗಿತ್ತು, ಮಸ್ತು ಇದ್ದು ಮಟರು. ಅದಕ್ಕೆ ನೋ ಹೇಳ್ತೀನಿ ಬರ್ರಿ ಏನೇನು ಮಾಡ್ಬೇಕಂತೇಳಿ. ನಂಗೆ ದೊಡ್ಡ ಪ್ಯಾನ್ಕಿಂತನೂ ಕುಕ್ಕರ್ನಾಗ ಮಾಡ್ಕೊಂಬಿಡು ಅಂತ ಕುಕ್ಕರ್ನಾಗ ಮಾಡ್ಕೊಂಡೆ ರೀ. ಸೊ ಕುಕ್ಕರ್ ಒಳಗೆ ಉಳ್ಳಾಗಡ್ಡಿ, ಟೊಮೆಟೊ, ಒಂದು ಎರಡು ಉಳ್ಳಾಗಡ್ಡಿ ತೊಗೋರಿ, ಎರಡು ಟೊಮೆಟೊ ತೊಗೋರಿ. ಏನು ಮಾಡಿಬಿಡ್ರಿ ಅಂತಂದ್ರೆ ಫಸ್ಟ್ ಕ್ಲಾಸ್ ಹೆಚ್ಚಿ ಅವನ್ನ ಫ್ರೈ ಮಾಡ್ಕೊರಿ. ಒಂದು ಮೂರು ಯಾವ್ದಾರ ಮೆಣ್ಸಿನ್ಕಾಯಿ, ಅಂದ್ರೆ ಒಣ ಮೆಣ್ಸಿನ್ಕಾಯಿ ಯಾವಾರ ಇರಲಿ, ಬ್ಯಾಡಗಿನಾರ ಇರಲಿ, ಸಂಕೇಶ್ವರರ ಇರಲಿ, ಒಟ್ಟು ಒಂದು ಮೂರು ಮೆಣ್ಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕು. ಅದ್ರ ಬದ್ಲಿ ನಾ ಕೊತ್ತಂಬರಿ ದಂಟು ಹಾಕ್ಕೊಂಡೀನಿ. ಇನ್ನು ಗೋಡಂಬಿ. ಸೊ ಇವನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡು ಇದಕ್ಕೆ ಆ್ಯಕ್ಚುಲಿ ಮಸಾಲೆನೂ ಹಾಕ್ಕೋಬೇಕು ಒಂದು ಸ್ವಲ್ಪ, ಹೇಳ್ತೇನಂತ ಏನೇನು ಅಂಥೇಳಿ. ಎರಡು ಪಲಾವ್ ಎಲೆ, ಇದು ನೋಡಿರಿ ಕರಿಮೆಣಸು, ಚಕ್ರ ಮೊಗ್ಗ, ಏಲಕ್ಕಿ, ಲವಂಗ, ಮತ್ತು ಏನೋ ದೊಡ್ಡದೊಂದು ಐತಲ್ರಿ ದಾಲ್ಚಿನ್ನಿ, ಅದು ದೊಡ್ಡದೊಂದು ಐತಲ್ಲ, ದೊಡ್ಡ ಏಲಕ್ಕಿ ಏನೋ ಅಂತಾರ್ರಿ ಅವರು. ನನಗೆ ಐಡಿಯಾ ಇಲ್ಲ, ಅದ್ರ ಹೆಸರು ಯಾರಿಗಾರು ಗೊತ್ತಿದ್ರೆ ಹೇಳ್ರಿ ನನಗೆ. ಕರ್ರಂದು ಉದ್ದೊಂದು ಐತೆ ನೋಡಿರಿ. ಸೊ ಅದನ್ನು ಎಲ್ಲನೂ ಮಸಾಲೆ ಏನು ಮಾಡ್ಕೋಬೇಕು, ಹಾಕ್ಕೊಂಡು ಇದ್ರಾಗ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಚಲೋ ಬೆಂತೈತ್ರಿ. ಅದಾದಮೇಲೆ ಹೌದು ಅಲ್ಲ ಅನ್ನೋಷ್ಟು ನೋಡಿರಿ, ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ನೀರು ಹಾಕೋರಿ. ಸ್ವಲ್ಪ ಚೆಂದಾಗಿ ಫ್ರೈ ಆದಮೇಲೆ ನೀರು ಹಾಕೋರಿ, ಸುಮ್ಮ ಸುಮ್ಮನೆ ನೀರು ಹಾಕೋಬೇಡ, ಅಂದ್ರೆ ಹಸಿ ಹಸಿ ಉಳಿಬಾರ್ದದ. ಸ್ವಲ್ಪ ಭಾಳ ಅಲ್ಲ, ಒಂದು ಸ್ವಲ್ಪ ಬೆಂದಬೇಕಂತೇಳಿ. ಅದಾದಮೇಲೆ ಹಸಿ ಮಟರ್ ಅದಾವಲ್ಲ, ಇವನ್ನ ಒಂದಿಷ್ಟು ಗೋಡಂಬಿ, ಗೋಡಂಬಿ ಅಂದ್ರೆ ಕಾಜು ಮಟರ್ ಟೈಪ್ ಟೆ ಆಕ್ಕೈತಿ, ಭಾರಿ ಅಂದ್ರೆ ಭಾರಿ ಸ್ಪೆಷಲ್ ಆಗ್ತೈತಿ. ಸೊ ನನಗೆ ಸ್ಟ್ಯಾಂಡ್ ಇರಲಿಲ್ಲ ಅಂದ್ರೆ ನಾ ಏನು ಮಾಡಿದೆ, ಪ್ಲೇಟ್ ಇಟ್ಟು ನೀರು ಹಾಕ್ಕೊಂಡು ಪ್ಲೇಟ್ ಇಟ್ಟು ಅದ್ರೊಳಗೆ ಒಂದು ಡಬ್ಬಿ ಒಳಗೆ ಇವನೇನು ಮಸಾಲೆ ಎಲ್ಲ ಇಟ್ಕೊಂಡು ಫ್ರೈ ಮಾಡ್ಕೊಂಡಿರಲ್ಲ ಅದನ್ನು, ಅದ್ರ ಮೇಲೆ ಮಟರ್, ಮಟ್ರಿಗೆ ಮತ್ತು ಕಾಜುಗೆ ಒಂದು ಸ್ವಲ್ಪ ನೀರು ಹಾಕುವಂಗಿಲ್ಲ, ಒಂದು ಸ್ವಲ್ಪ ನೀರು ಹಾಕಬೇಡ್ರಿ. ಸುಮ್ಮನೆ ಉಗಾದ್ಮೇಲೆ ಬೆಂದ್ಬಿಡ್ಬೇಕು. ಹಸಿ ಮಟ್ರ್ ಇರ್ತಾವಲ್ಲ, ಒಣವಾದ್ರೆ ಓಕೆ, ನೀವು ನೀರು ಹಾಕೋಬೋದು. ಅದು ಹಸಿ ಅದಾವ ಅಂದ್ಕೂಡ್ಲೆ ಸ್ವಲ್ಪ ಒಂದೇ ಒಂದು ಸಿಟಿ ನೋಡಿರಿ ಹೊಡ್ಸೋದು. ಒಂದು ವೇಳೆ ನಿಮ್ಮ ಕಡೆ ಸ್ಟ್ಯಾಂಡ್ ಐತಂದ್ರೆ ಒಳಗಡೆ ಸ್ಟ್ಯಾಂಡ್ ಇಟ್ಟರೆ ಅದ್ರ ಮೇಲೆ ಒಂದು ಡಬ್ಬಿ ಕಾಜು ಮತ್ತು ಮಟ್ರ ಇಟ್ಬಿಡ್ರಿ. ಕರ್ಸಾಗ ಕೆಳಗಡೆ ಮಸಾಲೆ ಬೆಂತತಿ, ಮೇಲ್ಗಡೆ ಅದು ಏನಪ್ಪ ಅಂದ್ರೆ ಮಟ್ರ ಬೆಂತತಿ. ಈಗ ನಾ ನನಗೆ ಹಂಗೆ ಇರ್ಲಾರ್ದಕ್ಕೆ ನಾ ಈ ರೀತಿಯಾಗಿ ಇಟ್ಕೊಂಡೆ ನೋಡಿರಿ. ಮಟ್ರ ಬೆಂದಿದಾವ, ಇವನ್ನ ಕಾಜು ಕೂಡ ಒಂದು ಸ್ವಲ್ಪ ಹಣ್ಣಾಗಿರ್ತಾವೆ. ಸೊ ಈ ಮಸಾಲೆನ ಏನು ಮಾಡ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಆರಾಕ್ ಬಿಡ್ರಿ. ಮತ್ತು ಇವು ಕ ಇವದಾವಲ್ಲ ಪಲಾವು ಎಲೆ ತೆಗೆದು ಬಿಡ್ರಿ ಇವನ್ನ. ತೆಗೆದು ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಿಡ್ರಿ. ಸೊ ಬಿಸಿದಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಕೈತಿ, ಆರಾಕ್ ಬಿಡ್ರಿ. ನಿಜ ಹೇಳ್ತೇನೆ ರೀ ನಿಮ್ಗೆ, ಈ ರೆಸಿಪಿ ಹದಿನೈದು ನಿಮಿಷನಾಗ ಆಗ್ತೈತಿ. ಯಾರಾರ ಬಂದಾರು ನಿಮ್ಮ ಕಡೆ ಸಡನ್ನಾಗಿ ಏನೂ ಮಾಡೋಕ್ಕಿಲ್ಲ ಅಂದ್ರೆ ಇದನ್ನು ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ. ನನಗೆ ಇಷ್ಟು ಇಷ್ಟ ಆತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಸರಳ ಆತ. ಏನು ಅಂತಂದ್ರೆ ಕರೆಕ್ಟಾಗಿ ಮಿಕ್ಸಿ ಮಾಡ್ಕೊರಿ, ಅದು ಬಿಟ್ರೆ ಏನೂ ಕಂಡೀಷನ್ ಇಲ್ಲ ರೀ ಇದಕ್ಕೆ. ಸೊ ನಾನು ಏನಾದ್ರು ಸುಡೋದು ಯಾಕಾಗ್ತೇನಪ್ಪ ಅಂತಂದ್ರೆ ಕಾಜು ಖಾಲಿಯಾಗಿದ್ದು ಅಂದ್ರೆ ಗೋಡಂಬಿ ಗೋಡಂಬಿ ಖಾಲಿಯಾಗಿದೆ ತೊಗೊಂಬಂದು ಮ್ಯಾಲೆ ಮಾಡಬೇಕಾಗಿತ್ತಂದ್ರೆ ಆಲ್ರೆಡಿ ಒಂದೂವರೆ ಆಗಿತ್ತು ನಾ ಮಾಡಾಕತ್ತ. ಕುಕ್ಕರ್ ಹಾಕಿದಾಗನ ಒಂದೂವರೆ ಆಗಿತ್ತು ರೀ. ಸೊ ಭಾಳ ಲೇಟ್ ಆಗಿತ್ತು. ಇನ್ನು ಇವ್ರು ಬಂದುಬಿಡ್ತಾರೆ, ಉಪವಾಸ ಹಾಕ್ತಾರೆ, ಹೊಸದೊಂದು ಮಾಡಾಕತ್ತೇನಿ, ಏನೇನು ಆಕತ್ತಂತ ಗೊತ್ತಿಲ್ಲ, ಆಪ್ಷನ್ ಬೇರೆ ಇಲ್ಲ ಅನ್ಕೊಂಡು ಮಾಡೋ ಟೆನ್ಷನ್ ಒಳಗೆ ಏನಾಯ್ತು ನೋಡಿರಿ. ಭಾಳ ಅಂದ್ರೆ ಭಾಳ ಸಿಟ್ಟು ಬರ್ತೈತೆ ರೀ ಕರೆನಿ. ಇವು ಮತ್ತು ಅವಸರದಾಗ ಆಗ್ತಾವೆ ರೀ ಇವು. ಏನಪ್ಪ ಟೈಮ್ ಕಡಿಮೆ ಐತಿ ಪಟ ಪಟ ಮಾಡ್ಬೇಕಂತೀವಲ್ಲ ಅವಾಗನ ಆಗ್ತಾವೆ. ಹಂಗೆ ಬಿಟ್ಕೊಂಡು ನಾ ಮಾಡೋಕ್ಕೂ ಆಗಂಗಿಲ್ಲ. ಬಟ್ ನನ್ನ ಮಗ ಅಲ್ಲೇ ಕ್ಯಾ ನಾ ಅದ್ರಾಗನ ಒಂದು ಸ್ವಲ್ಪ ಕೂಲಾಗಿ ಮಾಡ್ಕೊಳತ್ತಿದ್ನಿ. ನನ್ನ ಮಗ ಅಲ್ಲೇ ಒಂದು ಕ್ಯಾರೆಟ್ ತಿಂದು ಅಲ್ಲೇ ಅರ್ಧ ಇಟ್ಟಿದ್ರಿ, ಅದನ್ನು ತಿನ್ಕೊಂತ ನಾ ಮಾಡಿದ್ನಿ. ಯಾಕಂದ್ರೆ ಟೆನ್ಷನ್ ಮಾಡ್ಕೊಂಡ್ರೆ ಅದು ಬರೋದಿಲ್ಲ ಹೊಳ್ಳಿ, ಗೊತ್ತೈತಿ. <laughs> ಕ್ಲೀನ್ ಅಂತೂ ನಾನೇ ಮಾಡ್ಬೇಕು, ಮತ್ತೆ ಯಾರು ಮಾಡೋಕ್ಕಂತೂ ಇಲ್ಲ. ಅದು ಟೊಮ್ಯಾಟೊದೆಲ್ಲ ಟೊಮ್ಯಾಟೊ ಸ್ವಲ್ಪ ನೀರು ನೀರು ಇರ್ತೈತಲ್ಲ ರೀ, ಅದು ಜ್ಯೂಸ್ ಭಾಳಲ್ಲ, ಜ್ಯೂಸಿ ಇರ್ತೈತಲ್ಲ, ಹೀಗಾಗಿ ಎಲ್ಲ ಕಡೆ ಸಿಡ್ತೈತೆ ರೀ ಅದು. ಭರಣಿ ಗಿರಣಿ ಎಲ್ಲ ಮುಣ್ಗಿದ್ದು. ಮತ್ತು ಅವನ್ನೆಲ್ಲ ಒರೆಸ್ಕೊಂಡೆ ರೀ, ಬೇಜಾರಾಗಿರ್ತೈತಿ, <laughs> ಏನು ಮಾಡ್ಬೇಕಿನ್ನು ಅಂಥೇಳಿ ಅನ್ಕೋತನ. ಅದ್ರಾಗ ಟೈಮ್ ಆದಾಗ ಇಂಥವು ಆದ್ಕೂಡ್ಲೆ ಇನ್ನೂ ಬೇಜಾರಾಕೈತಿ. ಸೊ ಎಲ್ಲ ಒರೆಸ್ಕೊಂಡೆ, ಭರಣಿ ಅದು ಸರಿಸಿಟ್ಟು ಹಂಗೆ ಇಟ್ಕೊಂಡು ಮಾಡೋಕ್ಕಂತೂ ಮನಸ್ಸಾಗಂಗಿಲ್ಲ. ಇನ್ನು ಮಿಕ್ಸಿಗೆ ಹಾಕ್ಕೊಂಡೆ, ಇನ್ನು ಒರೆಸ್ಕೊಂಡನೆ ಮಿಕ್ಸಿ ಹಾಕ್ಕೊಂಡೆ. ಮಿಕ್ಸಿ ಹಾಕ್ಕೊಂಡ್ಮೇಲೆ ಏನು ಮಾಡಿದ್ನಿ ಅಂದ್ರೆ ಒಗ್ಗರ್ಣೆ ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡು. ಭಾಳ ಈಸಿ ಐತ್ರಿ, ಇಷ್ಟು ಈಸಿ ನಿಮ್ಗೆ ರೆಸಿಪಿ ಸಿಗಂಗಿಲ್ಲ ನೋಡಿರಿ, ಕರೆ ಹೇಳ್ತೀನಿ. ಸೊ ಏನಪ್ಪ ಅಂತಂದ್ರೆ ಬಡ ಬಡ ಎಣ್ಣೆ ಹಾಕ್ಕೊಳ್ಳೋದು ಒಂದು ಬಾಳ್ಗಿಗೆ, ಬಾಳ್ಗಿಗೆ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಹಾಕೋರಿ. ನೀವು ಬೇಕಂದ್ರೆ ಇನ್ನೂ ನಿಮ್ಮ ಮಸಾಲೆದಾರ್ ಬೇಕು ಅಂತಂದ್ರೆ ನೀವು ಒಂದು ಸ್ವಲ್ಪ ಬಡೆ ಸೊಪ್ಪು ಹಾಕ್ಕೋಬೋದು, ಹಿಂಗೆ ಹಾಕ್ಕೋಬೋದು. ಆಮೇಲೆ ಇದೇನು ರುಬ್ಬಿರ್ತಿರಲ್ಲ ಇದನ್ನು ಹಾಕ್ಕೊಂಡು ಬಿಡೋದು ಅಷ್ಟು. ಅದೆಷ್ಟು ಪೇಸ್ಟ್ ಆಗೈತೆ ನೋಡಿರಿ, ಈ ನಮೂನಿ ಪೇಸ್ಟ್ ಆಗ್ಬೇಕಾ, ಹಿಂಗಿರ್ಬೇಕಿದು. ಸೊ ಒಂದು ಸ್ವಲ್ಪ ಅರಿಶಿನ ಖಾರ ಒಕ್ಕೊಳ್ಳೋದು. ಅರಿಶಿನ ಖಾರ ಒಕ್ಕೊಂಡು ಇದನ್ನು ಏನು ರುಬ್ಬಿಟ್ಟಿರ್ತಿರಲ್ಲ ಅದನ್ನು ಹಾಕ್ಕೊಂಬಿಡೋದು ಅದಕ್ಕೆ.
ಸೊ ಇಷ್ಟ ರೀ, ಮತ್ತೇನಿಲ್ಲ. ಸ್ವಲ್ಪ ಖಾರ ಹೊತ್ತಲ ಹೊತ್ತಲಾರ್ದಂಗೆ ನೋಡ್ಕೊರಿ. ನೀವೇನು ಮಾಡಿರಿ ಅಂದ್ರೆ ಖಾರ ಹಾಕಿದ ತಕ್ಷಣ ಗ್ಯಾಸ್ನ ಆಫ್ ಮಾಡಿಬಿಡ್ರಿ. ಹಂಗಂದ್ರೆ ಇಲ್ಲಿಕಂದ್ರೆ ಅದು ಬಿಸಿನೇ ಇತ್ತಂದ್ರೆ ಹೊತ್ತತೈತಿ. ಮತ್ತು ಜೋರಂತೂ ಇಟ್ಟು ಒಟ್ಟ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಅದಾದ ತಕ್ಷಣ ಏನು ಮಾಡಿರಿ ಅಂದ್ರೆ ನೀವು ಮಿಕ್ಸಿ ಮಾಡಿರ್ತೀರಲ್ಲ ಅದನ್ನು ಹಾಕ್ಕೊಂಡು ಗ್ಯಾಸ್ ಆನ್ ಮಾಡ್ಕೋರಿ. ಚೆಂದಾಗಿ ಫ್ರೈ ಮಾಡಿರಿ. ಆಲ್ರೆಡಿ ಅದು ಫ್ರೈಡೇ ಇರ್ತೈತಿ, ಏನೂ ಆಗಲ್ಲ. ಬಟ್ ಇನ್ನೂ ಚೆಂದಾಗಿ ಫ್ರೈ ಮಾಡಿರಿ. ಇದೇ ನೀವು ರೆಸಿಪಿ ಯೂಸ್ ಮಾಡ್ಕೊಂಡು ಏನಪ್ಪ ಅಂದ್ರೆ ವೆಜ್ಜದ್ದು ಯಾವುದೇ ಮಿಕ್ಸ್ ವೆಜ್ ಬಾಜಿ ಮಾಡ್ಬೋದು, ಬೇಕಾದ ಬಾಜಿ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ ಐತಿ. ಸೊ ಚೆಂದಾಗಿ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡ್ಮೇಲೆ ಏನು ಮಾಡ್ಬೇಕಂತ ಹೇಳ್ತೇನೆ ರೀ ನಿಮ್ಗೆ. ಉಪ್ಪು ಖಾರ ನಿಮ್ಗೆ ಹೆಂಗೆ ಬೇಕು ಹಂಗೆ ಹಾಕೋರಿ. ನೀವು ಆಲ್ರೆಡಿ ಅಲ್ಲೂ ಕೂಡ ಏನಂದ್ರೆ ಮಸಾಲೆಯಾಗೂ ಕೂಡ ಖಾರ ಹಾಕಿರ್ತೀರಿ, ಮೆಣಸು ಹಾಕ್ಕೊಂಡಿರ್ತೀರಿ, ಇಲ್ಲಿ ಒಗ್ಗರ್ಣೆಗೆ ಒಂದು ಸ್ವಲ್ಪ ಖಾರ ಹಾಕಿರ್ತೀರಿ. ಸೊ ಸ್ವಲ್ಪ ನೋಡ್ಕೊಂಡನ ಖಾರ ಹಾಕ್ರಿ, ಯಾಕಂದ್ರೆ ಮೆಣಸಂದ್ರೂ ಗೊತ್ತೈತೆ ನಿಮ್ಗೆ, ನಿಮ್ಗೆ ಆಮೇಲೆ ಖಾರ ತಗೋತದ. ಇನ್ನು ಏನಂತಂದ್ರೆ ಉಪ್ಪು ಹಾಕೋರಿ ಒಂದು ಸ್ವಲ್ಪ. ಈ ರೀತಿಯ ಕರೆಕ್ಟ್ ಫ್ರೈ ಆತು ಅಂದ್ಕೊಳ್ಳೆ ಮಟ್ರ ಅದಾವಲ್ಲ, ನೀವೇನು ಉಗಾದ್ಮೇಲೆ ಬೇಯಿಸಿಟ್ಕೊಂಡಿರಲ್ಲ ಮಟರ ಮತ್ತು ಕಾಜು ಎರಡೂ ಹಾಕ್ಕೊಂಡ್ಬಿಡ್ರಿ, ಮುಗೀತ್ರಿ ಪಲ್ಯ. ಇಷ್ಟು ಈಸಿ ಪಲ್ಯ ನಿಮ್ಗೆ ಸಿಗಂಗಿಲ್ಲ. ಮತ್ತು ಇದು ಅನ್ನಕ್ಕೂ ನಡಿತೈತಿ, ಪ್ಲಸ್ ಚಪಾತಿಗೂ ನಡಿತೈತಿ. ಭಾಳ ಅಂದ್ರೆ ಭಾಳ ಈಸಿ ಐತಿ, ಟೈಮು ಕಡ್ಮೆ ತಗೋತೈತಿ. ನನಗೆ ನಿಜ ಹೇಳ್ತೇನೆ, ನಾ ಒಂದೂವರೆಗೆ ಇದನ್ನು ಮಾಡಾಕತ್ತೇನೆ. ಕುಕ್ಕರ್ ಹಾಕೋದ ಒಂದೂವರೆಗೆ ಹಾಕೇನಿ. ಒಂದೂವರೆ ಕುಕ್ಕರ್ ಹಾಕೇನಂತಂದ್ರೆ ಎರಡು ಹದಿನೈದಕ್ಕಂದ್ರೆ ಆಗೀತು ಎಲ್ಲ ಕೂಡಿ. ಚಪಾತಿ ಮಾಡಿ ಕೊಟ್ಟಿದ್ದೆ. ನನ್ನ ಮಗ ಮನ್ಯಾಗಿದ್ದಲ್ಲ ಇವತ್ತು, ಫಾಸ್ಟ್ ಆತು ನೋಡ್ರಿ. ಅವ್ನು ಜಲ್ದಿನ ಊಟ ಮಾಡಿ ರೂಢ ಐತಿ ಸ್ಕೂಲ್ ಒಳಗೆ. ಸೊ ನೀವು ನೀರು ಇನ್ನೂ ಅಂದ್ರೆ ಮತ್ತು ಅದು ಆರಿದ ತಕ್ಷಣ ಗಟ್ಟಿ ಆಗ್ತೈತಲ್ಲ, ಹೀಗಾಗಿ ನಿಮ್ಗೆ ನೀರು ಹಾಕೋದಿತ್ತು ಅಂತಂದ್ರೆ ಇನ್ನೊಂದು ಸ್ವಲ್ಪ ಏನು ಮಾಡ್ಕೊರಿ ಅಂತಂದ್ರೆ ನೀರು ಹಾಕ್ಕೋಬೋದು. ನಿಮ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ನೀರು ಮತ್ತು ಉಪ್ಪು ಖಾರ ಹಾಕೋರಿ. ಅದ್ರಾಗ ಏನು ಅಂದ್ರೆ ಇಷ್ಟೇ ಹಾಕ್ಬೇಕಂತ ಏನಿಲ್ಲ, ಸ್ವಲ್ಪ ಖಾರ ಹಾಕುವಾಗ ಹುಷಾರಷ್ಟೇ, ಮತ್ತೇನಿಲ್ಲ. ನಾನು ಟೇಸ್ಟ್ ಉಪ್ಪು ಖಾರ ಕಡ್ಮೆ ಅನ್ನಿಸ್ತಾ ಹಿಂಗಾಗಿ ನಾನು ಹಾಕಿದೆ. ಖಾರ ಕಡ್ಮಿನೇ ಹಾಕೀನಿ ನಾನು, ಯಾಕಂತಂದ್ರೆ ಒಮ್ಮೊಮ್ಮೆ ಸಣ್ಣ ಮಗನೂ ಬೇಕಂತ ಕುಂದಿರ್ತಾನೆ ರೀ. ನಾ ಸಪ್ರೇಟ್ ಅಂದ್ರೂ ಮಾಡಿರಲಿಲ್ಲ ಇವತ್ತು, ಯಾಕಂದ್ರೆ ಮಸಾಲೆ ಒಳಗನೆ ಮೆಣ್ಸಿನ್ಕಾಯ್ದು ಅದ್ರಾಗ ಅವ ಬ್ಯಾಡಗಿ ಮೆಣ್ಸಿನ್ಕಾಯಿ ಅಲ್ಲವ, ಗುಂಟೂರು ಮೆಣ್ಸಿನ್ಕಾಯಿ ರೀ ಅವ, ಭಾಳ ಖಾರ ಇರ್ತಾವೆ. ಅದ್ರ ಸಲುವಾಗಿ ಮತ್ತು ಮ್ಯಾಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಒಂದು ಕುದಿ ನೋಡಿರಿ. ಗರಂ ಮಸಾಲ ಹಾಕಿದ್ಮೇಲೆ ಮುಗಿದು ಹೋತು ನಿಮ್ಮದು ಬಾಜಿ ರೆಡಿ ಆತ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ರಿ, ಆಯ್ತು ನೋಡಿರಿ, ಮುಗೀತು ಬಾಜಿ. ಹೆಂಗೈತಿ, ಎಷ್ಟು ಈಸಿ ಐತಿ ನೋಡಿರಿ. ನಾನು ಎಷ್ಟು ಟೈಮ್ ಹೇಳಕ್ಕೆ ತೊಗೊಂಡೇನಲ್ಲ, ಇದಕ್ಕಿಂತ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಹೆಚ್ಚಿಗೆ ತೊಗೊಂಡೇನಿ ರೀ. ನಿಜ ಹೇಳ್ತಾನೆ ಮಾಡಕ್ಕೆ ನಂಗೆ ಮಿಡಲ್ ಮಿಡಲ್ ಭಾಳ ಕೆಲಸ ಇದ್ದು, ಹಿಂಗಾಗಿ ಸ್ವಲ್ಪ ಲೇಟ್ ಆತು ನಂದು. ಸೊ ನೋಡಿರಿ, ನನ್ನ ಮಗ ಭಾರಿ ಮಸ್ತಾಗೈತೆ ಅಂತಂದ. ಇನ್ನು ಒಂದು ಶಂಖಪುಷ್ಪದ ಏನಂದ್ರೆ ಬೀಜ ಕೊಟ್ಟು ಕಳ್ಸಿದ್ರೆ ನನ್ನ ಕ್ಲೋಸ್ ಫ್ರೆಂಡ್ ಒಬ್ರು. ಸೊ ಹಾಕಬೇಕು ಅಂತೇಳಿ ಹಾಕೇನಿ, ಬಟ್ ಯಾಕೋ ಗಿಡ ಆಗಿಲ್ಲ ರೀ. ನೋಡ್ಬೇಕು ಅಂದ್ರೆ ಶಂಖಪುಷ್ಪದಿಂದ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ ಅಂತ ಎಲ್ಲರೂ ಹೇಳಾಕತ್ತಾರಲ್ಲ, ಹೀಗಾಗಿ ನಾನು ತರಿಸಿದ್ದೆ ಆನ್ಲೈನ್. ತರಿಸಿದ್ದು ಕೂಡ ಬಾಡೈತಿ ಯಾಕೋ, ಅದು ಏನು ಮಣ್ಣಿನ ಪ್ರಾಬ್ಲಮ್ಮೋ ಏನೋ ಗೊತ್ತಾಗೋಲ್ದು. ಹಾಕುವಾಗ ನೋಡಿರಿ ಬಿದ್ದುಬಿಟ್ಟಿದ್ದು.
ಬೀಜಗಳು. ಮತ್ತು ಯಾಕೋ ಒಂದೊಂದು ಬೀಜನೂ ಅಷ್ಟು ಇಂಪಾರ್ಟೆಂಟ್. ಮೊದಲೆಲ್ಲ ನೋಡಿರಿ ತಿಪ್ಪಿ ಒಳಗೆ ಎಲ್ಲ ಕಡೆ ಬೆಳೀತಿತ್ತು. ಈಗ ನೋಡಿರಿ ಸಿಟ್ಯಾಗಂತೂ ಸಿಗೋದಿಲ್ಲ, ಹಳ್ಳ್ಯಾಗದು ಸಿಗ್ಬೋದು ರೀ. ಹಳ್ಳ್ಯಾಗದು ಗೊತ್ತಾದ್ರೆ ಬೈತಾರೆ ನಮ್ಮ ಮನೆಗಂದ್ರೆ, ಈ ತಿಪ್ಪ್ಯಾಗ ಬೆಳೆ ತೊಗೊಂಡು ಏನು ಮಾಡ್ತೀರಿ ಅಂತೇಳಿ. ಬಟ್ ಏನೋ ಭಾಳ ಹೆಲ್ದಿ ಅಂತ್ರಿ ಅದು, ಅಪರಾಜಿತ ಹೂವು ಅಂತಾರೆ ಅದಕ್ಕೆ. ಸೊ thank you ಅಖಿಲ, ನನ್ನ ಫ್ರೆಂಡ್ ಅವ್ರು ಅವ್ರು ಕಳ್ಸಿದ್ರು. ಅದಾದಮೇಲೆ ಸ್ವಲ್ಪ ಬೀನ್ಸ್ ಪಲ್ಯ ಮಾಡ್ಕೊಳತ್ತೀನಿ. ಇನ್ನೊಂದು ಸ್ಪೆಷಲ್ ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಏನು ಅಂತಂತಂದ್ರೆ ಗೆಸ್ ಮಾಡ್ಬೋದನ್ರಿ? ರೌಂಡ್ ರೌಂಡ್ ಕಾಣಕತ್ತವ, ಏನು ಕಟ್ ಮಾಡತ್ತಾರ ನಮ್ಮ ಮನೆಯವ್ರು? ಬದ್ನಿಕಾಯಿ ಕಟ್ ಮಾಡಕಚ್ಚೇನ್ರಿ. ಬೈಕೋತನ ಕಟ್ ಮಾಡಕತ್ತಾರ, ಬೈದ್ರೆ ಬೈವಲ್ರೇಕ ಅಂಥೇಳಿ ನೀರಾಗ ಹಾಕಿಬಿಡ್ಬೇಕ್ರಿ, ಇಲ್ಲಿ ಕಪ್ಪಾಗ್ತೈತೆ. ಆದ್ರೂ ಕಪ್ ನಾನೊಂದಿಷ್ಟು ಕಟ್ ಮಾಡಿದೆ, ಅವ್ರೊಂದಿಷ್ಟು ಕಟ್ ಮಾಡಿದ್ರೆ. ಹೆಂಗೆ ಕಟ್ ಮಾಡ್ಬೇಕಂತ ತೋರಿಸ್ತೇನೆ. ಇವ್ರು ಒಂದು ಸ್ವಲ್ಪ ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿದಾರೆ ರೀ. ಆ್ಯಕ್ಚುಲಿ ಇಷ್ಟು ತೆಳ್ಳಗೆ ಕಟ್ ಮಾಡಿದ್ರೆ ಅಷ್ಟು ಸರಿಯಾಗಿ ಬರಂಗಿಲ್ಲ, ಒಂದು ಅರ್ಧ ಸೆಂಟಿಮೀಟರ್ ಇರ್ಬೇಕು ನೋಡ್ರಿ ಅವ. ಸೊ ಈಗೇನು ಅನ್ನಕ್ಕೆ ಬರಲ್ರಿ, ಅನ್ನಂದ್ರೆ ಬೈತಾರೆ, ಇನ್ನೊಂದ್ಸರಿ ಹೆಲ್ಪು ಮಾಡಂಗಿಲ್ಲ. ಅವ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನನಗೂ ಸರಳ ಆಗ್ತೈತಿ, ಇಲ್ಲ ಅಂದ್ರೆ ನಂಗೆ ಒಬ್ಬಾಕೆ ಮಾಡ್ಕೊಳಕ್ಕೆ ಭಾಳ ತ್ರಾಸ ಆಗ್ತೈತೆ ರೀ. ಧ್ರುವ ಬೇರೆ ಭಾಳ ಕಾಡ್ತಿರ್ತಾನೆ. ಅವರು ಕೆಳಗೆ ಕುಂತು ಕಟ್ ಮಾಡಿದ್ರೆ, ಅಂದ್ರೆ ಚಾಕುಲೆ ಕಟ್ ಮಾಡಿದ್ರೆ, ನಾನು ಇಳಿಗಿಲೆ ಮ್ಯಾಲೆ ಒಂದೆರಡು ನಾನೊಂದೆರಡು ಗ್ಯಾಸ್ ಕಟ್ಟಿ ಮೇಲೆ ನಾನೊಂದೆರಡು ಕಟ್ ಮಾಡ್ಕೊಂಡು. ಸೊ ಹೆಂಗಂತ ತೋರಿಸ್ತೇನೆ ತಡ್ರಿ ನಿಮ್ಗೀಗ. ನೋಡಿರಿ ಈ ರೀತಿ ಇರ್ಬೇಕು. ಮಿನಿಮಮ್ ಒಂದು ಅರ್ಧ ಸೆಂಟಿಮೀಟ್ರ್ ಆದರೂ ಬೇಕ್ರಿ. ಒಂದಿಷ್ಟಿತ್ತಂದ್ರೆ ಚೆಂದಾಗಿ ಬೆಂತಾವ, ಟೇಸ್ಟ್ ಚಲೋ ಕೊಡ್ತೈತಿ. ಭಾಳ ತೆಳ್ಳಗಾದ್ರೆ ಸರಿ ಆಗಂಗಿಲ್ಲ. ಇಮಿಡಿಯೇಟ್ ನೀರೊಳಗೆ ಹಾಕೋರಿ. ಸ್ವಲ್ಪ ಲೇಟ್ ಆದ್ರೆ ಕಪ್ಪಾಗ್ಯಾವಲ್ರಿ, ಆಗಲ್ ತೋರ್ಸಿದ ಹಂಗೆ ಕಪ್ಪಾಗಿ ಬಿಡ್ತಾವೆ. ಏನು ಟೇಸ್ಟ್ ಏನು ಚೇಂಜ್ ಆಗಂಗಿಲ್ಲ ರೀ, ಕಪ್ಪಾದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಸೊ ಈ ಡಿಶದ ಹೆಸರು ಏನಂತಂದ್ರೆ ದಹಿ ಬ್ಯಾಂಗನ. ಹಿಂಗ್ಯಾಕೆ ಬದ್ನಿಕಾಯಿ ಹೆಚ್ಚು ಮಾ ಹೆಚ್ಚಾಕತ್ತಾಳ ಅಂತ ಅನ್ಕೊಂಡಿರ್ಬೇಕು ನೀವು. ಹಿಂಗೆ ಮಾಡ್ತಾರೆ ರೀ ಅವ್ರು ದಹಿ ಬ್ಯಾಂಗನ್ ಅಂಥೇಳಿ. ಸೊ ಬದ್ನಿಕಾಯಿ ಪಲ್ಯ ಯಾರು ತಿನ್ನಂಗಿಲ್ಲ ನೋಡ್ರಿ. ಯೂಶ್ವಲಿ ಮಕ್ಕಳಿಗೆ ಇಷ್ಟ ಆಗಂಗಿಲ್ಲ ಬದ್ನಿಕಾಯಿ ಪಲ್ಯ. ಸೊ ಅವಾಗ ನಾವು ಇದನ್ನು ಅವ್ರಿಗೆ ಉಣಿಸ್ಬೋದು, ಮಸ್ತ್ ಆಕೈತಿ. ಮತ್ತು ಸ್ಪೆಷಲ್ ಇದು ರೈಸಿಗೆ ಅಂದ್ರೆ ರೈಸಿಗೆ ಭಾಳ ಅಂದ್ರೆ ಭಾಳ ಬೆಸ್ಟ್ ಕಾಂಬಿನೇಷನ್ ರೀ. ಭಾಳ ಚಪಾತಿಗಿಂತನೂ ರೈಸ್ ಜೋಡಿ ಭಾಳ ಚಲೋ ಅನ್ನಿಸ್ತು, ನಾನು ನೋಡಿದೆ. ನೆಕ್ಸ್ಟ್ ಅದಾದಮೇಲೆ ಏನು ಮಾಡ್ಕೋರಿ, ಅವನ್ನೆಲ್ಲ ಒಂದು ಪ್ಲೇಟ್ನಾಗ ಇಟ್ಕೊಂಡು ಚೆಂದಾಗಿ ಅದ್ರ ಮೇಲೆ ಉಪ್ಪು, ಖಾರ ಮತ್ತು ಅರಿಶಿನ ಮತ್ತು ಮಸಾಲೆ ಯಾವ್ದು ಹಾಕ್ತೀರಿ, ಇದನ್ನು ಗರಂ ಮಸಾಲ ಹಾಕ್ರಿ ಚೆಂದಾಗಿ. ಸೊ ಗರಂ ಮಸಾಲ ಎಲ್ಲನೂ ಹಿಂಗೆ ಮೇಲ್ಗಡೆ ಏನು ಮಾಡಿರಿ ಅಂತಂದ್ರೆ ಹಿಂಗೆ ಉದುರಿಸ್ರಿ. ನೀವು ಮೊದಲು ಅದನ್ನು ಕಾಂಬಿನೇಷನ್ನ ಎಲ್ಲ ಕಲಸ್ಕೊಂಡು ಇಟ್ಕೊಂಡು ಅದಕ್ಕೆ ಹಚ್ಚಿದ್ರು ಚಲೋನ. ಇವೇ ನನಗೆ ಭಾಳ ಇರಲಿಲ್ಲಲ್ಲ, ಮತ್ತು ನಮ್ಮ ಮನೆಯವ್ರು ಸ್ವಲ್ಪ ತೆಳಗೂ ಹೆಚ್ಚಿದ್ರು ಒಂದಿಷ್ಟು. ಈಗ ನಾವು ಸ್ವಲ್ಪ ಮೀಡಿಯಮ್ ಹೆಚ್ಕೊಂಡೇನಿ ರೀ, ಹೀಗಾಗಿ ಇವು ಅಷ್ಟು ಇದು ಕಾಣೋಲ್ಲ. ಭಾಳ ತೆಳಗೆ ಹೆಚ್ಚಿದ ತಕ್ಷಣ ನಿಮ್ಗೆ ಕಲ್ಸಾಕ ಹಚ್ಚಕ್ಕೆ ಗಾಮ ಆಗಂಗಿಲ್ಲ. ಸೊ ಅದಕ್ಕೆ ನಾ ಏನು ಮಾಡಿದೆ ಅಂದ್ರೆ ಹಿಂಗೆ ಮೇಲ್ಗಡೆ ಇದನ್ನು ಮಾಡಿ ಉದುರಿಸಿ ಅದಕ್ಕೆ ಅವ್ನು ಹೊಳ್ಯಾಡಿಸ್ಬಿಟ್ಟು ಮತ್ತೇನು ಮಾಡಲಿ ಅಂಥೇಳಿ. ಸೊ ಹಿಂಗೆ ಮಾಡ್ಕೊಂಡು ನೀವು ಏನು ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಇಟ್ಕೋರಿ ಇದನ್ನು. ಸೊ ಒಂಥರ ಹೆಂಗಂತಂದ್ರೆ ಬದ್ನಿಕಾಯಿ ಫ್ರೈ ಅದು ಮಾಡ್ತಾರಲ್ರಿ, ತವಾ ಫ್ರೈ, ರವಾ ಫ್ರೈ, ಅವಾಗ ಆ ಥರ ಅವಕ್ಕೆ ಹಚ್ಕೋತೀವಲ್ಲ ಆ ಥರ ಇದನ್ನ ನೀವು ಮಿಕ್ಸ್ಚರ್ ನಿಮ್ಮದು ಗರಂ ಮಸಾಲ ನೀವು ಬೇಕಂತಂದ್ರೆ ಸ್ಕಿಪ್ ಮಾಡಬಹುದು, ನಾನು ಸ್ಕಿಪ್ ಮಾಡಿಲ್ಲ, ಹಚ್ಚಿದ್ದೀನಿ. ಸೊ ಈ ರೀತಿಯಾಗಿ ನೋಡಿರಿ, ಆ ಕಡೆ ಈ ಕಡೆ ಎಲ್ಲ ಅದಕ್ಕೆ ನೀಟಾಗಿ ಹಚ್ಚಿಟ್ಕೋರಿ. ಭಾಳ ಚಂದಾಗಿ ಹಚ್ಬೇಕು ಮತ್ತು ಉಪ್ಪು ಖಾರ ಚಲೋ ಮುಂದಾಗ್ಬೇಕು. ಯಾಕಂತಂದ್ರೆ ಬದ್ನಿಕಾಯಿ ಎಲ್ಲ ಸಪ್ಪಾಗಿಬಿಡ್ತೈತಿ, ಆಮೇಲೆ ನಿಮ್ಗೆ ಗೊತ್ತಾಕೈತಿ ನಾ ಏನು ಮಾಡತ್ತೀನಿ ಅಂಥೇಳಿ. ಸೊ ಇದನ್ನು ನನ್ಗೆ ಫಸ್ಟ್ ಟೈಮ್ ನಮ್ಮ ನೇಬರ್ ಹೇಳಿದ್ಲು, ಮಾಡಕ್ಕ ಮಸ್ತ್ ಐತಿ ಅಂತ ಹೇಳಕ್ಕೆ ಮಾಡಿದ್ಲಂತೆ. ಆವಾಗ ಆಕೆ ಹೇಳಿದ್ದಕ್ಕೆ ನಾನು ಮಾಡಿದೆ. ಭಾಳ ದಿನ ಹೇಳಕ್ಕೆ ಹೇಳಿ ನನಗೂ ಬದ್ನಿಕಾಯಿನ ಒಂದೇ ಕಾಯಿಪಲ್ಲೆ ಇತ್ತು, ಬೇರೆ ಏನೂ ಇರಲಿಲ್ಲ. ಹೀಗಾಗಿ ಮಾಡೇ ಬಿಡುನ್ ತಗಿ ಅಂತೇಳಿ ಮಾಡಿದೆ. ಇದು ಎರಡನೇ ಸರಿ ನಾ ಮಾಡತ್ತಿದ್ದೆ. ನನ್ನ ಮಗ ಬೇರೆ ಹೇಳಿದ್ನಲ್ರಿ ಬದ್ನಿಕಾಯಿ ತಿನ್ನಂಗಿಲ್ಲ, ಅವ ಮನ್ಯಾಗಿದ್ದ ಇವತ್ತು, ಅವ್ನ ಸಲುವಾಗಿ ಇದನ್ನು ಮಾಡೋಣ ಅಂಥೇಳಿ. ಅಂದ್ರೆ ಲಾಸ್ಟ್ ಟೈಮ್ ಮಾಡಿದಾಗ ಅವ್ನು ಭಾಳ ಇಷ್ಟಪಟ್ಟ, ಬಟ್ ಭಾಳ ತಿಂದಿರಲಿಲ್ಲ. ಅದ್ರ ಸಲುವಾಗಿ ಈ ಸಲ ಹಂಗೆ ಬೇಡ, ಅವಂಗೆ ತಿನ್ ಅವ್ನ ಸಲುವಾಗಿನ ಮಾಡೋಣ ಅಂಥೇಳಿ ಮಾಡಿದ್ದೆ. ಸೊ ಒಂದು ಬಾಳ್ಗೆ ಒಳಗೆ ಎಣ್ಣೆ ಹಾಕೋರಿ, ಭಾಳ ಎಣ್ಣೆ ಹಾಕೋಬೇಡ್ರಿ, ಅವನ್ನ ಕರದೆ ಒಗೆಯುವಷ್ಟಲ್ಲ, ತೆವಿಗೆ ಅದು ಅಂಟ್ಕೋಬೇಕು. ನಿಮ್ಮ ಕಡೆ ಅಗಲನ್ ತೆವಿ ಇದ್ರೆ ಅದ್ರೊಳಗನ ಮಾಡ್ಕೋರಿ. ಈ ರೀತಿಯಾಗಿ ನೋಡಿ ಒಂದೊಂದು ಇಟ್ಕೊತ ಬರ್ಬೇಕು. ಇವಾಗ ಕರೆಕ್ಟಾಗಿ ಎಣ್ಣೆ ಒಳಗೆ ಇಟ್ಟರೆ ಎಣ್ಣೆ ಎಷ್ಟಿರ್ಬೇಕಂತಂದ್ರೆ ತಳಕಷ್ಟು ಹತ್ಬೇಕು ರೀ, ಮೇಲ್ಗಡೆ ಹತ್ತಬಾರ್ದು. ಆ ಥರ ಈ ರೀತಿಯಾಗಿ ನೋಡಿರಿ ಒಂದೊಂದು ಇಟ್ಕೊತ ಬರ್ರಿ. ನಾವು ಉಪ್ಪು ಖಾರದ ಮಿಕ್ಸ್ಚರ್ ಎಷ್ಟು ಹಚ್ಚಿ ನೋಡಾಕತ್ತಿರಲ್ಲ ಅಷ್ಟು ಬೇಕು ನೋಡಿರಿ. ಅಷ್ಟು ಹಚ್ಕೊಂಡು ಆ ಕಡೆ ಈ ಕಡೆ ಇದನ್ನು ಮಾಡಿರಿ. ಒಂದೊಂದಕ್ಕೆ ನನಗೂ ಹತ್ತೇ ಇಲ್ಲದ ಅವಸರದಾಗ ಹಿಂಗೆ ಟೈಮ್ ಸಾಲಂಗೇ ಇಲ್ಲಲ್ಲ. ಸೊ ಆ ಕಡೆ ಈ ಕಡೆ ಈಗ ಫ್ರೈ ಮಾಡ್ಕೋಬೇಕು ಇದನ್ನು ಈ ರೀತಿಯ ಒಂದೊಂದು ಇಟ್ಟು. ಇದು ಒಂದು ಸ್ವಲ್ಪ ಟೈಮಿಂಗ್ ನೋಡಿರಿ ತೊಗೊಳೋದು, ಉಳ್ದಿದ್ದು ಏನೂ ಇಲ್ಲ. ನಾನು ಹಿಂಗೆ ಮಾಡೇನಿ, ನೀವೇನು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಎರಡು ನಿಮಿಷ ಬಿಟ್ಟು ಹೊಳ್ಳಿಸ್ಬಿಡ್ರಿ. ನಂಗೆ ಟೈಮ್ ಆಗತ್ತೆ ಅನ್ನಿಸ್ತು, ಹಿಂಗಾಗಿ ನಾ ಏನು ಮಾಡಿಬಿಟ್ಟೆ, ಆ ಕಡೆ ಈ ಕಡೆ ಚಮಚ ತೊಗೊಂಡು ಅಳಗಾಡ್ಸಿದ್ದೆ ಅವನ್ನ. ಫ್ರೈ ಮಾಡೋ ಥರ ನೋಡಿ ಮಾಡಿಕೊಂಡೆ, ಬಟ್ ಹಾಗೇನು ಅವಶ್ಯ ಇಲ್ಲ. ನೀವು ಜಸ್ಟ್ ಏನು ಮಾಡಿರಿ ಅಂತಂದ್ರೆ ಅವನ್ನ ಹೊಳ್ಳಿಸ್ಬಿಡ್ರಿ. ಒಂದು ಕಡೆ ಚುಚ್ಕ ತೊಗೊಂಡು ಹೊಳಸ್ಕೊಂಬಿಡ್ರಿ, ನಡೀತದೆ. ಸೊ ಎಣ್ಣೆ ನಂಗೆ ಕಡಿಮೆ ಅನ್ಸೈತಿ, ಎಣ್ಣೆ ಹಾಕ್ಕೊಂಡೇನಿ, ನೀವು ನೋಡ್ಕೊರಿ ನಿಮ್ಗೆ ಹೆಂಗೆ ಅನಿಸ್ತೈತಿ ಹಂಗೆ. ಸೊ ಒಂದು ಕಡೆ ಬೆಂದ ಬಿಡ್ತಾರೆ, ಒಂದು ಎರಡು ನಿಮಿಷ ಹಾರ್ಡ್ಲಿ ಬೆಂದ್ಬಿಡ್ತಾವೆ ಪಟಕ್ಕನ, ಹೊಳಸ್ಕೊಂಡು ಬಿಡೋದು. ಅವು ಕಂಪ್ಲೀಟ್ ಆದಮೇಲೆ ಮತ್ತೊಮ್ಮೆ ಮತ್ತೊಂದು ಸೆಟ್ ಮಾಡ್ಕೊಳ್ಳೋದು. ಈ ಥರ ನೋಡಿರಿ, ಇಷ್ಟು ಬೆಂದಬೇಕು. ಇಷ್ಟು ಬೆಂದಿದ್ದು ಅಂದ್ರೆ ಪರ್ಫೆಕ್ಟಾಗಿ ಅವು ಅಂದಂಗೆ ಕಟ್ ಆಗೇ ಬಿಡ್ತಾವೆ. ಬದ್ನಿಕಾಯಿ ಎಷ್ಟೊತ್ತಿಗೆ ತೊಗೊಳಕ್ಕೆ ಬೆಂದಾಕ. ಸೊ ಇವನ್ನ ತಕ್ಕೋರಿ, ಮತ್ತೊಂದು ಸೆಟ್ ನಿಮ್ಗಿದ್ರೆ ಅದನ್ನ ತೆಗೆದಿಟ್ಕೋರಿ. ಸೊ ಈ ರೀತಿಯಾಗಿ ಒಂದು ಎರಡು ಮೂರು ಸೆಟ್ ಆಗಿದ್ದು ನನಗೆ. ನೆಕ್ಸ್ಟ್ ಟೈಮ್ ಏನು ಮಾಡಿದ್ನಿ ಅಂತಂತಂದ್ರೆ ಉಪ್ಪು ಖಾರ ಎಲ್ಲ ಮೊದ್ಲು ಕಲಸ್ಕೊಂಡೆ. ಕಲಸ್ಕೊಂಡನ ಅದನ್ನು ಏನು ಮಾಡಿದ್ನಿ ಅಂತಂದ್ರೆ ಆ ಬದ್ನಿಕಾಯಿ ಹಚ್ಚಿದ್ನಿ. ಬಟ್ ಅಷ್ಟೇ ನಂಗೆ ಸರಿ ರಿಸಲ್ಟ್ ಬರಲಿಲ್ಲ ರೀ, ಅದು ಭಾಳ ಬಂತ, ಅದೇ ಕರೆಕ್ಟ್ ರಿಸಲ್ಟ್ ಬಂತ. ಸೊ ಈ ರೀತಿಯಾಗಿ ನೋಡಿರಿ, ಇನ್ನೂ ಒಂದು ಸೆಟ್ ಇದ್ದು ರೀ, ಅದನ್ನು ಪೂರ್ತಿ ಹಚ್ಕೊಂಡೆ ನಾನು. ಈಗ ಟ್ರೈ ಮಾಡಿದೆ, ನಂಗೆ ಸರಿ ಅನ್ನಿಸ್ಲಿಲ್ಲ, ಮತ್ತು ಅವನು ಹಂಗೆ ರೀತಿ ಮಾಡ್ಕೊಂಡೆ. ಒಂದು ಕಡೆ ಮೊಸರು ಕಡ್ದು ಇಟ್ಕೋಬೇಕು ರೀ. ಮೊಸರು ಗಟ್ಟಿ ಮೊಸರು ಇರ್ಬೇಕು. ಸ್ವಲ್ಪ ಕಡ್ಕೊಂಡು ಇಟ್ಕೊಂಡ್ರು ನೀವು ಹೆಂಗಿರ್ಬೇಕಂದ್ರೆ ಫುಲ್ ಗಟ್ಟಿ ಇರ್ಬೇಕು ರೀ. ಇಲ್ಲ ಅಂತಂದ್ರೆ ನೀವು ಸ್ವಲ್ಪ ನೀರು ಕುಡ್ಸಿ, ಒಟ್ಟು ನೀರು ಕುಡ್ಸಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನೀರು ಕುಡ್ಸಿದ್ರು ನಿಮ್ಗೆ ಅದು ಟೇಸ್ಟ ಹೋಗ್ಬಿಡ್ತೈತಿ. ಸೊ ಮೊಸರು ಭಾಳ ಬೇಕು ಇದಕ್ಕೆ. ದಹಿ ಬ್ಯಾಂಗನ್ ಅಂದ್ರೆ ಗೊತ್ತಾಗಿರ್ಬೇಕು ನಿಮ್ಗೆ, ಮೊಸರ್ನಾಗ ಮಾಡುವಂಥದ್ದು. ನೆಕ್ಸ್ಟ್ ಒಗ್ಗರ್ಣೆ ಕೊಟ್ಕೊಳ್ಳೋದು ರೀ. ಏನಂದ್ರೆ ಎಷ್ಟು ಈಸಿ ನೋಡಿರಿ, ಏನೋ ಒಂದು ಸ್ವಲ್ಪ ಅವ್ನು ಒಳ್ಳಾಡ್ಸ್ಕೊಂಬಿಟ್ರೆ, ಫ್ರೈ ಮಾಡ್ಕೊಂಬಿಟ್ರೆ ಆಯ್ತು. ಈ ಕಡೆ ಒಗ್ಗರ್ಣೆ ಕೊಟ್ಕೊಳಕ್ಕೆ ಎಣ್ಣೆ, ಸಾಸ್ವೆ, ಜೀರ್ಣಿ, ಜೀರಿಗೆ ಮತ್ತು ಏನಂತಂದ್ರೆ ಹಿಂಗೆ ಅದನ್ನ ಹಾಕ್ಕೊಂಡು ಒಗ್ಗರ್ಣೆ ಕೊಟ್ಕೋರಿ. ಕರಿಬೇವು ಮತ್ತು ಉಳ್ಳಾಗಡ್ಡಿ. ನಿಮ್ಗೆ ಬೇಕು ಅಂತಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನೀವು ಹಾಕೋಬಹುದು ಮಾಡ್ಕೊಂಡು. ನಾ ಏನು ಅವಾಯ್ಡ್ ಮಾಡಿದ್ನಿ, ಹಾಕಲಿಲ್ಲ, ಇಷ್ಟ ಸಾಕು ಅನ್ನಿಸ್ತು ನನಗೆ. ಇದು ಮಸಾಲೆ ಮಸಾಲೆ ಆಕೈತೆ ಅಂತ ಹೇಳಿ ಬಿಟ್ಬಿಟ್ಟೆ. ಸೊ ಉಳ್ಳಾಗಡ್ಡಿ ಚಂದ ಫ್ರೈ ಮಾಡ್ಕೋಬೇಕು. ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಯಾವ್ದಾರು ಒಣ ಮೆಣಸಿನ್ಕಾಯಿ ಇದ್ರೆ ಹಾಕೋರಿ. ಸ್ವಲ್ಪ ಅರಿಶಿನ ಹಾಕೋರಿ, ಹಿಂಗೆ ಹಾಕೋರಿ ಸಾಕು. ಇದಿಷ್ಟು ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಂಬಿಡ್ರಿ ನೀವು. ಸ್ವಲ್ಪ ಟೈಮ್ ತಗೋರಿ, ಯಾಕಂದ್ರೆ ಫುಲ್ ಫ್ರೈ ಆಗ್ಬೇಕದ.
ಒಟ್ಟು ಹಸಿ ಹಸಿ ಉಳಿಲಾರ್ದಂಗೆ. ಒಂದು ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಒಂದು ಸ್ವಲ್ಪ ಖಾರ ಹಾಕ್ಕೊಂಡೆ, ಕೆಂಪು ಖಾರ. ಸೊ ಕೆಂಪು ಖಾರ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಂಡು ಉಪ್ಪು ಹಾಕೋರಿ ನಿಮ್ಗೆ ಟೇಸ್ಟಿಗೆ ತಕ್ಕಂಗೆ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ ನಾನು. ಗರಂ ಮಸಾಲ ಬೇಕೇ ಬೇಕು ರೀ ಇದಕ್ಕೆ, ಯಾಕಂದ್ರೆ ಮೊಸರ್ನ್ಯಾಗ ಕುಡಿಸ್ತೀರಿ ನೀವು, ಗೊತ್ತಾಗ್ತೈತಿ ನಿಮಗೆ. ಸೊ ಈ ಕಡೆ ಫ್ರೈ ಮಾಡಿ ಏನು ಮಾಡಿ ಮಾಡ್ಕೊಬಾರ್ದಂದ್ರೆ ಈ ಕಡೆದ ಮೊಸರು ಏನೈತಲ್ಲ ಫ್ರೈ ಮಾಡಿ ಇಟ್ಟಿರ್ತಿರಲ್ಲ ಬದ್ನಿಕಾಯಿಗೆ, ಅವಾಗ ಕೂಡಿಸ್ಕೊಂಡ್ಬಿಡ್ರಿ. ಸ್ವಲ್ಪ ಉಪ್ಪು ಹಾಕಿ ಕಡ್ದಿಟ್ರಿ ಇದನ್ನು. ನೋಡಿರಿ, ಒಂದು ಸ್ವಲ್ಪ ಕೆನೆ ಕೆನೆ ಇಲ್ಲ, ಆ ರೀತಿಯಾಗಿ ಏನು ಮಾಡ್ಕೋಬೇಕಂತಂದ್ರೆ ಕಡ್ಕೋಬೇಕು. ಸೊ ನೆಕ್ಸ್ಟ್ ಅದನ್ನೆಲ್ಲ ಕೂಡಿಸೋ ಪ್ಲೇಟ್ನ್ಯಾಗ ಏನು ತೊಗೊಂಡು ಇದಕ್ಕೆ ಹಾಕ್ಕೊಂಬಿಡ್ರಿ. ನೀವು ಡೈರೆಕ್ಟಾಗಿ ಇದಕ್ಕೆ ಬ್ಯಾಂಗನ್ ಹಾಕ್ಕೊಂಡಂದ್ರೆ ಬದ್ನಿಕಾಯಿ ಇದಕ್ಕೆ ಹಾಕ್ಕೊಂಡು ಮೊಸರು ಇಲ್ಲೇನೂ ಕೂಡಿಸ್ಬೋದು, ಏನೂ ತಪ್ಪಿಲ್ಲ, ನಡೀತೈತೆ, ಹಾಗೂ ನಡೀತೈತಿ ಹಿಂಗೂ ನಡೀತೈತಿ. ಸೊ ನೋಡಿರಿ, ಕೂಡಿಸ್ಕೊಂಡ್ಬಿಡ್ರಿ. ಎಲ್ಲೆಷ್ಟು ಮೊಸರು ಐತಲ್ಲ ಉಳ್ದಿದ್ದು ನೀವು ಹಾಕ್ಕೊಂಡು ಕೂಡಿಸ್ಕೊಂಬಿಡ್ರಿ. ಇನ್ನೇನು ಬಿಸಿ ಮಾಡೋ ಅವಶ್ಯಕತೆ ಅಂತೂ ಇಲ್ಲರಿ, ಮುಗೀತು. ನಾ ಉಳ್ದಿದ್ದೆಲ್ಲ ಮೊಸರು ಇದಕ್ಕೆ ಹಾಕಿದೆ ನೋಡಿರಿ. ಈ ರೀತಿಯಾಗಿರ್ಬೇಕು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಕೈತ್ರಿ ಕರೆ ಹೇಳ್ಬೇಕಂತಂದ್ರೆ ನಿಮ್ಗೆ. ಮತ್ತು ಬದ್ನಿಕಾಯಿ ತಿನ್ಲಾರ್ದವ್ರಿಗಂದ್ರು ಹೇಳಿ ಮಾಡಿಸಿದ್ದ ಪಲ್ಯ. ನನ್ನ ಮಗ ಇದನ್ನು ಮಾಡ್ದಾಗಿಂದ ಬದ್ನಿಕಾಯಿ ತಿನ್ನತ್ತಾನೆ. ಸೊ ನೋಡಿರಿ, ಬ್ಯಾಂಗನ್ ಹಿಂಗಿರ್ಬೇಕು. ಇದನ್ನು ಆ್ಯಕ್ಚುಲಿ ಅನ್ನ ಜೋಡಿ ತೊಗೊಂಡು ತಿನ್ಬೇಕು, ಮಸ್ತ್ ಆಗ್ತದೆ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದೆ ನಾನು. ಸೊ ಅಷ್ಟೊತ್ತಿಗೆ ಇಷ್ಟೆಲ್ಲ ಮಾಡಿ ಇಟ್ಕೊಡ್ದು ನನ್ನ ಮಗ ಬಂದ. ತಪ್ಪು ಮಾಡಿ ಬಂದಾನ ರೀ ಸ್ಕೂಲ್ನ್ಯಾಗ, ಗೊತ್ತ್ರಿ ನಿಮ್ಗೆ? ಹಿಂಗಾಗಿ ಈ ರೀತಿ ತಪ್ಪಿಸ್ಕೊಂಡು ಅಡ್ಡಾಡಕತ್ತಾನ. ಸೊ ನೋಡ್ರಿ ಇಲ್ದ ಸಿಂಪಲ್ ಕ್ವಶನ್ ಐತಿ, ಇದನ್ನು ತಪ್ಪಿದಾನ. ಇದು ರೈಟ್ ಆ್ಯಂಗಲ್ ಅಂತ ಬರೀಬೇಕಾಗಿತ್ತು, ಇದನ್ನು ಅಕ್ಯೂಟ್ ಆ್ಯಂಗಲ್ ಅಂತ ಬರ್ದು ಬಂದಾನ. ಮತ್ತು ಎಲ್ಲರ ಜೋಡಿ ವಾದ ಹಾಕಿ ಬಂದಾನ, ಅದಕ್ಕೆ ಮುಖ ಹಿಂಗಾಗೈತಿ, ಅಳಾಕತ್ತ ಬಿಟ್ಟ. ನಾನು ಜಾಸ್ತಿ ಫೋ ಇದನ್ನು ಮಾಡೋಕೆ ಹೋಗಲ್ಲ ಅವ್ನಿಗೆ, ಯಾಕಂತಂದ್ರೆ ಅವ ಇದು ಅವ್ನ ನೇಚರ್ ಐತಿ, ಭಾಳ ಅಳಾಕತ್ ಬಿಡ್ತಾನೆ ರೀ. ಮತ್ತು ಚಪಾತಿ ಬೀನ್ಸ್ ಪಲ್ಯ ಬ ಏನಂದ್ರೆ ದಹಿ ಬೆಂಗನ್ ಹಚ್ಕೊಟ್ಟೆ, ಇಷ್ಟಪಟ್ಟು ತಿಂದ. ಮಧ್ಯಾಹ್ನ ಬರ್ತಾನಂತ ನಾನು ದಹಿ ಬೆಂಗನ್ ಮಾಡಿದ್ದೆ ಇವತ್ತು ಅವ್ನ ಸಲುವಾಗಿ. ಸೊ ಬಸ್ತಾಗೈತಮ್ಮ ಅಂತ ಹೇಳಿದೆ. ಆದ್ರೆ ನನಗೆ ಮೊದಲಿನಷ್ಟು ಮಾಡಿದಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ. ಇನ್ನು ನೋಡ್ರಿ ನನ್ನ ಮಗ ಅವ ಇಬ್ರಿಗೂ ಆಟ ಆಡತ್ತಾರ, ಅವ್ರು ಏನು ಮಾತಾಡಕತ್ತಾರ ಕೇಳ್ರಿ, ನಿಮಗೂ ನಗು ಬರ್ತೈತಿ.
ಅಪ್ಪ ನೋಡಿ, ಅಪ್ಪ ಹೊಟ್ಟೆಗೆ ಇರಲ್ಲ. ಇದು ಯಾರಿದ?
ಈ ರೀತಿ ಸಿಚುವೇಶನ್ ನಿಮ್ಮ ಮನ್ಯಾಗೂ ಆಗ್ತಿರ್ತಾವ.
ಅಪ್ಪ ಇದಿದು ಇಲ್ಲಿ ಕೈ ಹಿಡ್ದ ನೋಡಿ.
ನಮ್ಮ ಮದುವೆಯಾಗಿನ ಫೋಟೋ ಅದ.
ಸುನಿಲ್ ಕಾಕ.
ಸೊ ಇದು ಹೆಂಗೆ, ಇದು ಯಾರು ಇದು ಯಾರು ಅಂತ ಕೇಳಾತಿದ್ರೆ ನಾವೆಲ್ಲದೀವಿ ಅಂತ ಮಾತಾಡತ್ತಾರಲ್ಲ ಲಾಸ್ಟಿಗೆ.
ಕಾಕ. ಮತ್ತು ಇದಾರ. ಇದಪ್ಪ. ಯಾರು?
ಸೊ
ಅಪ್ಪ. ಇದಪ್ಪ.
<laughs> ನಗು ಬರ್ತೈತಿ ಮಕ್ಳು ಹಿಂಗೆ
ಇದು ಕಾಕ, ಇದು ಅಪ್ಪ.
ಧ್ರುವ, ನೀನೇ ಇಲ್ಲಲ್ಲ?
ಮಾತಾಡುವಾಗ. ನಿಜ ಹೇಳ್ಬೇಕಂತಂದ್ರೆ
ಆ ಹೊಟ್ಟೆಗಿದ್ದ.
ಧ್ರುವ, ನೀ ಎಲ್ಲದಿ?
ನಾವು ಹಿಂಗೆಲ್ಲ ಕ್ವಶನ್ ಮಾಡ್ತಿದ್ವಿ ಅಂತ ನಮ್ಮ ಮನ್ಯಾಗ ಹೇಳ್ತಿರ್ತಾರೆ ಇದನ್ನು.
ಹ್ಞೂ.
ಹೊಟ್ಟೆ ಹಲ್ಲಿಯ.
ನನ್ಗೆ ನನ್ಗೆ ಅದಕ್ಕೆ ನಗು ಬರಾಕತ್ತೈತಿ, ಅದಕ್ಕೆ ವಿಡಿಯೋ ಮಾಡ್ಕೊಂಡೆ. ಸಂಜೆಗೆ ಒಂದು ಸ್ವಲ್ಪ ಟ್ರೆಂಡ್ಸಿಗೆ ಹೋದ್ವಿ ರೀ. ಅಡ್ಡಿ ಇಲ್ರಿ, ಕಲೆಕ್ಷನ್ ಚಲೋ ಐತಿ, ಭಾಳ ಹಾಗೂ ಏನೂ ಇಲ್ಲ. ಮತ್ತು ಆಫರ್ ನಡೆದಿತ್ತು.
ನನಗೊಂದೆರಡು ಐಟಮ್ ಬೇಕಾಗಿದ್ದು, ನಾನು ಅದಕ್ಕೆ ಹೋಗಿದ್ದೆ. ಬಟ್ ಅದನ್ನು ನಾನು ಇನ್ನೊಂದು ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ, ಯಾಕಂದ್ರೆ ಸ್ವಲ್ಪ ಟೈಮ್ ಬೇಕಾಗೈತೆ ಹೇಳ್ಬೇಕಂದ್ರೆ ನಿಮ್ಗೆ. ಸೊ ಅದಕ್ಕೆ ನಾ ಏನು ತೊಗೊಂಡೆ, ಯಾಕೆ ಅದು ಬೇಕಾಗೈತೆ ನನಗೆ ಅನ್ನೋದನ್ನು ನಾನು ಇನ್ನೊಂದು ವ್ಲಾಗ್ ಒಳಗೆ ಹೇಳ್ತೇನೆ. ನನಗೆ ಇನ್ನೂ ಒಂದು ಅಟ್ಲೀಸ್ಟ್ ಬೇಕು ರೀ ಟೈಮ್, ಹೇಳ್ತೇನೆ. ಅದು ಸ್ವಲ್ಪ ಸರ್ಪ್ರೈಸ್ ಐತಿ. ಸೊ ನೋಡಿರಿ ಎಷ್ಟೈತಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಐತ್ರಿ ಕಲೆಕ್ಷನ್ನ. ನನಗೂ ಲೈಕ್ ಆತಿ ಸರಿ. ನಾನು ಭಾಳ ದಿನ ಆಗಿತ್ತು, ದಿನ ಅನ್ನೋಕೇನ್ರಿ ವರ್ಷಗಳ ಕಳೆದೋಗ್ಯಾವ. ನನ್ನ ಮಗ ನೋಡ್ರಿ ಹೆಂಗೆ ಹೊರಟತನ. ನನ್ನ ಮಗನೂ ನ್ಯಾಯ ಮಾಡಿ ಎರಡು ಡ್ರೆಸ್ ತೊಗೊಂಡ. ಸೊ ಚಲೋ ಅದಾವೆ, ಮಕ್ಕಳಿಗೂ ಓವರ್ ಸೈಜ್ ಟಿ ಶರ್ಟ್ ಎಲ್ಲ ಅದಾವೆ, ನನಗೂ ಇಷ್ಟ ಆದವು. ಬಟ್ ತೊಗೊಂಡು ಮನೆಗೆ ಬಂದಾಗ ಅಂತಂದ್ರೆ ಆಗಿತ್ತು ರೀ ಒಂದು ಯೋ ಎಂಟು ಗಂಟೆ ಆಗಿತ್ತು. ನಾವು ಒಂದು ಅರ್ಧ ತಾಸ್ನಾಗ ಹೋಗಿ ಬಂದ್ವಿ, ಭಾಳ ಹೊತ್ತಿಲ್ಲ, ಒಂದು ten twenty minutes fif twenty five minutes ಅಷ್ಟೇ ನೋಡಿರಿ ಸ್ಪೆಂಡ್ ಮಾಡಿದ್ದು. ಸೊ ಇನ್ನು ಮನೆಗೆ ಬರ್ಕೊಡ್ದು ನನ್ನ ಮಗ ಭಾಳ ಫೋನ್ ನೋಡಿದ ನಮ್ಮ ಮನೆಯವ್ರು ಬೈಯಾಕತ್ತಿದ್ರೆ ಸ್ವಲ್ಪ ಭಯನ ಅಳಾಕತ್ ಬಿಡ್ತಾನೆ ರೀ ಅವ, ಹಂಗೆ ಯಾವಾಗ್ಲೂ ಸೂಕ್ಷ್ಮ ಭಾಳ.
ಮಾಡುವಟ್ಟು ನೋಡಿದಿ, ಸ್ವಿಚ್ ಆಫ್ ಸ್ವಿಚ್ ಆಫ್ ಮಾಡುವಟ್ಟು ನೋಡಿದಿ. ಹ್ಮ್ ಎಟ್ ನೋಡುದು
ಸೊ ಇವತ್ತಿನ ವ್ಲಾಗ್ ನೋಡ್ರಿ ಹಿಂಗಿತ್ತು. ಆ್ಯಕ್ಚುಲಿ ಎರಡು ದಿನದ ವ್ಲಾಗ್ ಐತಿದು.
ಎಟ್ ನೋಡುದು.
ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಮತ್ತು ರೆಸಿಪೀಸ್ ಹೆಂಗೆ ಅದಾವೆ ನೋಡಿರಿ. ಒಂದಿನ ಆ್ಯಕ್ಚುಲಿ ಎರಡು ರೆಸಿಪಿ ಸ್ಪೆಷಲ್ ಇದ್ದು ಅಂದ್ರೆ ಒಂದೇ ದಿನದಾಗ ಶೇರ್ ಮಾಡ್ಕೋಬೇಕಂತೇಳಿ ನಾನು ಶೇರ್ ಮಾಡಿಕೊಂಡೆ. ಕಮೆಂಟ್ ಮಾಡಿರಿ, ನೀವು ಟ್ರೈ ಮಾಡಿರಿ, ಕಂಪ್ಲೀಟ್ ವಿಡಿಯೋಸ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿಯಾಗೋನು. Thank you.